ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಎಸ್ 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 ಎಲ್ ಸಿಯ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅನುಗುಣವಾಗಿ ಒಂದು ನಲವತ್ತು ಅಂಕಗಳ ಪಾಸಿಂಗ್ ಪ್ಯಾಕೇಜನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ಓದಿದರೆ ಸಾಕು, ಖಂಡಿತವಾಗಿ ಫಾರ್ಟಿ ಪ್ಲಸ್ ಅಂಕಗಳನ್ನು ಪಡಿತೀರಿ. ಇದೇ ಥರದ ಎಲ್ಲ ವಿಷಯಗಳಲ್ಲಿ ಕೂಡ ನಿಮಗೆ ನಲವತ್ತು ಮಾರ್ಕ್ಸ್ನ ಪಾಸಿಂಗ್ ಪ್ಯಾಕೇಜ್ಗಳು, ಸ್ಕೋರಿಂಗ್ ಪ್ಯಾಕೇಜ್ಗಳು ಮತ್ತು ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಗಳು ಸಹಿತ ಇದ್ದಾವೆ. ಅದನ್ನು ಬೇಕಾದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C model question paper key answer ಎರಡು ಸಾವಿರದ ಇಪ್ಪತ್ತಾರು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ಒತ್ತಿದರೆ ಇವೆಲ್ಲಗಳನ್ನು ನೋಡ್ಬೋದು. ಸೊ ಇದು ನಿಮ್ಮ ಪೂರ್ವ ಸಿದ್ಧತೆ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೆ ಮಿನಿಮಮ್ ಪಾಸ್ ಆಗ್ತಕ್ಕಂಥ ಮಟೀರಿಯಲ್ ಇದೆ. ಸೊ ಚೆನ್ನಾಗಿ ಅದನ್ನು ಪದೇ ಪದೇ ಓದು ಬರಹ ಮಾಡಿ. ಯಾರೆಲ್ಲ ನಾನು ಪಾಸ್ ಆಗೋದೇ ಇಲ್ಲ ಅಂತನ್ನೋರು ಚೆನ್ನಾಗಿ ಪಾಸಿಟಿವ್ ಆಗಿ ತೊಗೊಳ್ರಿ. ಒಂದು ಮೂವತ್ತೈದನೇ ಪ್ರಶ್ನೆ ಬರ್ತದೆ ನಾಲ್ಕು ಅಂಕಕ್ಕೆ. ಆ್ಯಸ್ it is ಹೋದ ಕೂಡಲೇ ಬರೀತಕ್ಕಂಥ ಕೆಲಸ ಆದರೂ ಕೂಡ ಪರವಾಗಿಲ್ಲ. असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम ಅಂತ ಈ ನಾಲ್ಕು ಲೈನ್ ಫಿಕ್ಸ್ ಆಗಿ ಬರ್ತಾವ. ಸೊ ನಾಲ್ಕಕ್ಕೆ ನಾಲ್ಕು ಬರೆದ್ರೆ ಸೊ ನಾಲ್ಕು ಮಾರ್ಕ್ಸ್ ನಿಮಗೆ ಕಣ್ಮುಚ್ಚಿ ಆರಾಮಾಗಿ ಕೊಡ್ತಾರೆ. ಹೊಟ್ಟೆ ಬಿಡ್ಲಿಕ್ಕೆ ಹೋಗಬೇಡಿ. ಪ್ರಶ್ನೆ ಸಂಖ್ಯೆನೂ ಹೇಳಿದ್ದೀನಿ, ಮೂವತ್ತೈದು, ಬರೀತಕ್ಕಂಥ ಸಾಲು ನಾಲ್ಕು, ಪಡಿತಕ್ಕಂಥ ಅಂಕನೂ ಕೂಡ ನಾಲ್ಕು. ಮುಂದಿನ ಪ್ರಶ್ನೆ ಮೂವತ್ತೆಂಟನೇ ಅಂಕ ಪತ್ರ. ಅದಕ್ಕೆ ಫೈವ್ ಮಾರ್ಕ್ಸ್ ಫಿಕ್ಸ್. ಸೊ ಡೈರೆಕ್ಟಾಗಿ ಎಕ್ಸಾಮ್ ಡೇಟನ್ನೇ ಬರೀರಿ. ಸೊ ಎಕ್ಸಾಮ್ ಮೂವತ್ತು ಮೂರು ಎಷ್ಟು ತಾರೀಕಿಗಿದೆ ನೋಡಿ ನಿಮ್ಮದು. ಸೊ ಆ ಡೇಟನ್ನು ಬರೀರಿ ಇಲ್ಲಿ. ಆಮೇಲೆ ಪ್ರೇಷಕ್ ನಿಮ್ಮ ಹೆಸರನ್ನೇ ಬರೀರಿ, ಓಕೆನಾ? ನಿಮ್ಮ ಹೆಸರು, ನಿಮ್ಮ ತರಗತಿ, ನಿಮ್ಮ ಶಾಲೆ ಹೆಸರು. ಸೊ ಯಾರಿಗೆ ಬರೀತಾರೆ ಅಂತ ಕೇಳಿದರೆ ಅಲ್ಲಿ ಏನಾಗಿರ್ತದೆ, ಆಲ್ಮೋಸ್ಟ್ ಅಲ್ಲಿ ಪ್ರಧಾನಾಧ್ಯಾಪಕ ಅಂತಲೇ ಇರ್ತದೆ. ಸೇವಾಮೆ ಬರಿಬೇಕು, ಶಾಲೆ ಹೆಸರನ್ನು ಬರಿಬೇಕು. ಇಷ್ಟು ಮೂರನ್ನು ಬರೆದ್ರೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಒನ್ ಮಾರ್ಕ್ಸ್ ಆರಾಮಾಗಿ ಕೊಡ್ತಾರೆ. ಏನಿಲ್ಲ, ಡೇಟ್ ಬರೆಯೋದು, ಪ್ರೇಷಕ ಅಂತೇಳಿ ನಿಮ್ಮ ಹೆಸರು, ತರಗತಿ, ಶಾಲೆ ಹೆಸರು, ಸೇವಾಮೆ ಅಂತ ಹೇಳಿ ಪ್ರಧಾನಾಧ್ಯಾಪಕ ಅಥವಾ ಮುಖ್ಯಾಧ್ಯಾಪಕ ಅಥವಾ ಶಾಲೆ ಹೆಸರು ಬರೆದ್ರೆ ಸಾಕು. ಮಾನ್ಯವರು ಬರಿಬೋದು ಅಥವಾ ಆದರಣೀಯ ಮಹೋದಯ. ಸೊ ವಿಷಯ ಎಷ್ಟು ದಿನ ಐತಂತ ಅದು ಒಂದು ಶಬ್ದ ಮಾತ್ರ ಸೇರಿಸಿ. ಇಲ್ಲಿ ಮೂರು ದಿನಕ್ಕದ. ಸೊ ನಿಮಗೆ ದೋ ಅಂದರೆ ದೋ ದಿನಕ್ಕೆ ಚುಟ್ಟಿಗೆ ಪ್ರಾರ್ಥನಾ, ಇಷ್ಟೇ ಬರೀರಿ ಸಾಕು. ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಕಾರಣ ಕೇಳಿದರೆ ಇಲ್ಲಿ ಕಾರಣ ಇದೆ, ಇಲ್ಲಿ ತಬಿಯತ್ ಒಂದಿದೆ, ಬಹನ್ ಕಿ ಶಾದಿ ಅಂತ ಒಂದಿದೆ. ಇವಿಷ್ಟನ್ನೇ ಚೇಂಜ್ ಮಾಡಬೇಕು ಶಬ್ದಗಳು, ಬಾಕಿ ಆ್ಯಸ್ it is ಆಗೇ ಬರೆಯೋದು. ಆಮೇಲೆ ಮೂವತ್ತೈತಂದ್ರೆ ಸೊ ಅವ್ರು ಏನು ಮಾಡಿದ್ದಾರೆ, ಮೂವತ್ತು ಮೂರು ಮತ್ತು ಒಂದು ನಾಲ್ಕು ಎರಡು ದಿನವನ್ನು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಮೂವತ್ತು ಮೂವತ್ತೊಂದು ಒಂದು, ಥರ್ಟಿ ಥರ್ಟಿ ಫಸ್ಟ್ ಫಸ್ಟ್, ಓಕೆನಾ? ಸೊ ಇಷ್ಟು ಮೂರು ದಿನ ಅವ್ರು ಏನು ಮಾಡಿದ್ದಾರೆ, ಅಡ್ಜಸ್ಟ್ ಮಾಡಿದ್ದಾರೆ. ಸೊ ನಿಮಗೆ ಎರಡು ದಿನ ಬೇಕಾದರೆ ಮೂವತ್ತು ಮೂವತ್ತೊಂದು ಕೇಳಿ ಏನು ಬರೆಯೋದು, ಚುಟ್ಟಿ ದಿಜಿ ಅಂತ ಬರೆದು ಲಾಸ್ಟ್ ಧನ್ಯವಾದ ಆಪ್ಕಾ ಪ್ರಿಯ ಛಾತ್ರ ಅಂತ ಬರೀರಿ. ಹೆಣ್ಮಕ್ಳಿದ್ರೆ ಛಾತ್ರ ಬರೀರಿ, ನಿಮ್ಮ ಹೆಸರು ಬರೀರಿ. ಸೊ ಇಲ್ಲಿ ಲಾಸ್ಟ್ ನಿಮಗೆ ಏನೋ ಬರಿಬೇಕಂತ ಅನಿಸಿದ್ರೆ ಅಭಿಭಾವಕ್ಕೆ ಹಸ್ತಾಕ್ಷರ ಅಂತಲೂ ಕೂಡ ನೀವು ಬರೆದ್ರೆ ಸೊ ನಿಮಗೆ ಅಂಕ್ ಕಂಪ್ಲೀಟ್ ಆಗಿರ್ತಕ್ಕಂಥ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಎಷ್ಟು ಮಾರ್ಕ್ಸ್ ಇದ್ದಾವೆ, ಫೈವ್ಗೆ ಫೈವ್ ಮಾರ್ಕ್ಸ್ ನಿಮಗೆ ಚುಟ್ಟಿ ಪತ್ರದಲ್ಲಿ ಕೊಡ್ತಾರೆ.
ದಿನಾಂಕ, ಪ್ರೇಷಕ್, ಸೇವಾಮೆ, ಸಂಬೋಧನ್, ವಿಷಯ, ಪತ್ರಿಕಾ ಕಲೇವರ್, ಸಮಾಪನ್ ಇಷ್ಟು ಬರೆದ್ರೆ ನಿಮಗೆ ಐದಕ್ಕೆ ಐದು ಮಾರ್ಕ್ಸ್ ಕೊಡ್ತಾರೆ. ನಾನು ಭಾಳ ಏನೂ ಕೊಟ್ಟಿಲ್ಲ. ಸೊ ಆಲ್ಮೋಸ್ಟ್ ಇದು ಮೂರು ದಿನದ್ದಿದೆ. ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರು ಸಾಕು. ಮುಂದಿನ ಪ್ರಶ್ನೆಗೆ ಬರ್ತೀನಿ. ಒಂಬತ್ತು ಮಾರ್ಕ್ಸ್ ನೀವು ಪಡತ್ರಿ. ಇನ್ನು ಮೂವತ್ತ್ನಾಲ್ಕರಲ್ಲಿ ಬಸಂತ್ ಕಿ ಸಚ್ಚಾಯಿ ಒಳಗೆ ಎರಡು ಪ್ರಶ್ನೆ ಇಂಪಾರ್ಟೆಂಟು, ಎರಡರಲ್ಲಿ ಒಂದಂತೂ ಕೂಡ ಬಂದೇ ಬರ್ತದೆ. ಇದು ಬಸಂತ್ ಏಕ್ ಇಮಾನ್ದಾರ್ ಲಡ್ಕ ಅಂತಿದೆ. ಬರೀ ಐದೇ ಐದು ಪಾಯಿಂಟ್ಸ್ ಇದ್ದಾವೆ. ಬಸಂತ್ ಇಮಾನ್ದಾರ್ ಲಡ್ಕಾ ಹೇ, मेहनत से काम करता है, भीख नहीं लेता है, राजकिशोर के पैसे प्रताप से लौटाता है, गरीब और स्वाभिमानी लड़का है ಅಂತ ಬರೆದ್ರೆ ಸೊ ನಿಮಗೆ ಮಿನಿಮಮ್ ಮೂರರಿಂದ ನಾಲ್ಕು ಮಾರ್ಕ್ಸ್ ಆದ್ರೆ ಆರಾಮಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಯಾವುದು? ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೇ ಪ್ರಶ್ನೆ. ಆ ಪ್ರಶ್ನೆ ಬರಲಿಲ್ಲ ಅಂದರೆ ಈ ಪ್ರಶ್ನೆ ಅಂತೂ ಮೋಸ್ಟ್ ಇಂಪಾರ್ಟೆಂಟ್. ಯಾವುದು? ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಅಥವಾ ಪರೋಪಕಾರ ಗುಣ ಅಂತ ಕೇಳ್ತಾರೆ. ಅವಾಗ ಏನು ಬರಿಬೇಕು? ಪಂಡಿತ್ ರಾಜ್ಕಿಶೋರ್ ಮಜ್ದೂರೋं के नेता थे, गरीबों को मदद करते थे, बसंत से छलनी खरीद कर मदद करते हैं, बसंत के मोटर दुर्घटना सुनकर इलाज करवाते हैं और डॉक्टर को बुलवाते हैं, पैसे देते हैं ಅಂತಲೂ ಕೂಡ ನೀವೇನು ಮಾಡ್ಬೋದು, ಬರೆದ್ರೆ ಕಂಪ್ಲೀಟಾಗಿ ಆಗ್ತದೆ. ಇನ್ನು ಒಂದು ನಿಬಂಧ ಅಂತ ಏನಪ್ಪ ಅಂತಂದ್ರೆ ಜನಸಂಖ್ಯಾಕಿ ಸಮಸ್ಯೆ. ಇದು ಸ್ವಲ್ಪ ನಿಮ್ಗೆ ಹೊಸದು ಅನ್ನಿಸ್ತದೆ. ಸೊ ಜಸ್ಟ್ ಏನು ಬರಿಬೇಕಂದ್ರೆ ಹತ್ತರಿಂದ ಹನ್ನೆರಡು ಸಾಲು ಬರೆದ್ರೆ ಸಾಕು, ಭಾಳ ಬರ್ಲಿಕ್ಕೆ ಹೋಗ್ಬೇಡ್ರಿ. ಪುರಾಣ ಕತಿ ಸ್ಟೆಪ್ಸ್ ಮಾತ್ರ ಫಾಲೋ ಮಾಡಬೇಕು. ವಿಷಯ ಪ್ರವೇಶ ಅಂದ್ರೂ ಒಂದು, ಪ್ರಸ್ತಾವನ ಅಂದ್ರೂ ಒಂದು. ಸೊ ಅವ್ರು ಎರಡರಲ್ಲಿ ನಿಮ್ಗೆ ಯಾವ್ದು ಬೇಕಾದ್ ಕೊಡ್ತಾರೆ, ಕ್ವಶನ್ ಪೇಪರ್ದಾಗ ಯಾವ್ದೈತಿ ಅದನ್ನು ನೋಡ್ಕೊಳ್ರಿ. ಬರೀ ಮೂರು ಸಾಲು ಎರಡು ಸಾಲು ಬರೆದ್ರೆ ಸಾಕು. ಓಕೆ, ಸೊ ಅದನ್ನು ವಿಷಯವನ್ನು ಹೊಗಳಿಕೆ ಮಾಡ್ತಕ್ಕಂಥ ವಾಕ್ಯಗಳು ಬರೆದ್ರೆ ಸಾಕು. ಇದು ಜನಸಂಖ್ಯಾ ವೃದ್ಧಿ ಅದ. ವಿಷಯ ಪ್ರವೇಶದಲ್ಲಿ ಕೇವಲ ನಾನು ಮೂರೇ ಸಾಲು ಬರ್ತೀನಿ. ಏನದ? ಯಹ ಸಮಸ್ಯೆ ವಿಶ್ವ ಕಿ ಸಮಸ್ಯೆ ಹೈ, भारत क्षेत्रफल की दृष्टि से विश्व का सातवां देश है, मगर जनसंख्या की दृष्टि से पहले स्थान में भी आ पहुंचा है अथवा दूसरे स्थान में ಅಂತ ಕೂಡ ಬರೆದ್ರೆ ಸಾಕು. ಇನ್ನು ಜನಸಂಖ್ಯಾ ವೃದ್ಧಿಗೆ ಕಾರಣ ಕೇಳಿದ್ದಾರೆ. ಬರೀ ಒಂದು ನಾಲ್ಕೇ ನಾಲ್ಕು ಪಾಯಿಂಟ್ ಬರೀರಿ. ಯಾವುದು? ವಿಜ್ಞಾನ ವಿಜ್ಞಾನ और तकनीकी की बढ़ाವಾಗಿರ್ಬೋದು. ಓಕೆ, लोगों की अंधविश्वास और रूढ़िवादिता, लोगों का ಭಗವಾನ್ के ಪ್ರತಿ ದೇನ್ ಅಂತ ಹೇಳ್ಬೋದು, ಸರ್ಕಾರ के ನಿಯಮೋं का ಉಲ್ಲಂಘನ್ करना. ಇನ್ನು ಪರಿಣಾಮ ಒಳಗೆ ಏನಾಗ್ತದೆ? देश की प्रगति प्रगति कुंठित होती है, बेरोजगारी बढ़ती है, नौकरियां कमी है, वस्तुओं की मूल्य यानी ಎಸ್ ಮೂಲ್ಯ ಏನಾಗ್ತದಪ್ಪ ಅಂದ್ರೆ ವಸ್ತುವಿನ ಕಿ ಮೂಲ್ಯ ಬಡ್ತಿ ಹೇ ಬಾಜಾರ್ ಮೇ ಅನ್ನೋದನ್ನು ಕೂಡ ನೀವೇನು ಮಾಡ್ಬೋದು, ಬೆಲೆ ಏರಿಕೆ ಅನ್ನೋದನ್ನು ಬರೀಬಹುದು. ಇನ್ನು ಲಾಸ್ಟ್ ಉಪಸಂಹಾರವನ್ನು ಏನಾಗದಪ್ಪ ಅಂದ್ರೆ ದೇಶ की विकास में जनसंख्या बाधा है, शिक्षा रोजगार आदि विविध क्षेत्रों में जनसंख्या की वृद्धि सिर दर्द बन गई है ಅಂತ ಬರೆದ್ರೆ ಸಾಕು. ಜಸ್ಟ್ ಇದನ್ನು ಸ್ಕ್ರೀನ್ಶಾಟ್ ಆದರೂ ತೊಗೊಂಡ್ರು ಸಾಕು. ಇನ್ನು ಇದಂದ್ರೂ ಕೂಡ ನಿಮಗೆ ಇಂಟರ್ನೆಟ್ ಬರಲೇಬೇಕು. ನೀವು ಬರೀ ಇಂಟರ್ನೆಟ್ ಪಾಠದಿಂದನೇ ಐದರಿಂದ ಎಂಟು ಮಾರ್ಕ್ಸನ್ನು ಆರಾಮಾಗಿ ತೊಗೋತೀರಿ.
ಸೊ ಇಲ್ಲಿ ಏನು ಬರಿಬೇಕು ನೋಡ್ರಿ, ಪ್ರಸ್ತಾವನಾ ಅದ, ಆಲ್ರೆಡಿ ನಿಮ್ಮ ಪುಸ್ತಕದಾಗ ಅದ. ಆಜ್ ಕಾ ಯುಗ ಇಂಟರ್ನೆಟ್ ಯುಗ ಅದ. ಆಮೇಲೆ ಬಡೆ ಬುಡೋं से लेकर छोटे बच्चों तक असर पड़ा है, पूरे गांव एक छोटा सा गांव बन गया है. ಇದು ಸ್ವಲ್ಪ ಅರ್ಥ ಅಂತ ಡೆಫಿನೇಷನ್ ಒಂದು ಎರಡು ಬಾಯ್ಪಾಟ್ ಮಾಡ್ಕೊಂಡು ಹೋಗ್ರಿ. ಅಂತರ್ಜಾಲ್ इंटरनेट अंतर्जालों का विश्वव्यापी संबंधों का जाल है ಅಥವಾ अनगिनत कंप्यूटरों से एक दूसरों से संबंध स्थापित करने का जाल. ಅದನ್ನು ನೀವೇನು ಮಾಡ್ರಪ್ಪ ಅಂತಂದ್ರೆ ಸ್ವಲ್ಪ ನೋಡಿಕೊಂಡ್ರೆ ಸೊ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತವೆ. ಇನ್ನು ಲಾಭದಲ್ಲಿ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ರು ಸೂಚನಾ ಮತ್ತು ಸಂಚಾರ ಕ್ಷೇತ್ರದ, ಇ ಕಾಮರ್ಸ್ ಅದ, ಆಮೇಲೆ I T ಮತ್ತು I T S ಅದ, ವಿಡಿಯೋ ಕಾನ್ಫರೆನ್ಸ್ ಅದ, ಸೋಷಿಯಲ್ ನೆಟ್ವರ್ಕಿಂಗ್ ಅದ, ಇ ಗವರ್ನೆನ್ಸ್ ಅದ. ಅದನ್ನು ಕೂಡ ಪಾಯಿಂಟ್ ವೈಸ್ ಬರೀರಿ. ಇನ್ನು ಹಾನಿಯ ಒಳಗೆ ಸಮಯ ದುರುಪಯೋಗ, ಅನುಪಯುಕ್ತ ಜಾನಕಾರಿ, piracy, banking fraud, cheating. Last ಉಪಸಂಹಾರದಲ್ಲಿ एक विश्वव्यापी जाल है, आधुनिक जीवन शैली का महत्वपूर्ण अंग है, इससे हम सचेत रहना चाहिए ಅಂತ ಬರೆದ್ರೆ ಸಾಕು. ಇನ್ನು ಸ್ವಲ್ಪ ನಾವು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಶಾರ್ಟ್ ಶಾರ್ಟ್ ಕ್ವಶನ್ ಆನ್ಸರ್ಗಳನ್ನು ಕೊಡ್ತೀನಿ. ಸೊ ಇಲ್ಲಿ ಜಸ್ಟ್ ನಿಮಗೆ ಕಾಶ್ಮೀರಿ ಸೇಬ್ದಲ್ಲಿ ಒಂದು ಆಶಯ ಬರ್ಬೋದು ಅಥವಾ ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ. ಆಶಯ ಅಥವಾ ಸಂದೇಶ ಒಳಗೆ ಇಷ್ಟ ಅದ, बाजार में होने वाली धोखेबाजी की शिक्षा मिलती है, खरीदारी करते समय सावधानी नहीं बरते तो धोखा खाने की संभावना होती है. ಇದಿರಲಿಲ್ಲ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ. बाबूजी बड़े मज़ेदार सेब आए हैं, खास कश्मीर के, आप ले जाए, खाकर तबीयत खुश हो जाएगी. ಇನ್ನು ಮೇರಾ ಬಚಪನದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, आशी अम्मा अब्दुल कलाम को खाने में क्या क्या देती थी? सो रसोई घर में केले के पत्ते पर चावल, सांबार, घर का बना अचार और नारियल की ताज़ी चटनी देती थी. ಇನ್ನು नमाज की प्रासंगिकता मोस्ट इम्पोर्टेंट ಏನಪ್ಪ, नमाज पढ़ने से शरीर ब्रह्मांड का एक हिस्सा बन जाते हैं, इसमें दौलत, आयु, जाति, धर्म, पंथ का कोई भेदभाव नहीं होता ಅಂತ ಬರೆದ್ರೆ ಸಾಕು. ಇನ್ನು ಈ ಪ್ರಶ್ನೆ ಇನ್ನು ಸ್ವಲ್ಪ ईमानदारों के सम्मेलन ಮೇಲೆ ಲೇಖಕ್ परसाई जी ने मंत्री को क्या समझाया ಅಂತ ಕೇಳಿದ್ದಾರೆ. ಇಲ್ಲಿ लेखक को भेजे गए निमंत्रण पत्र में क्या लिखा गया ಅಂತ ಕೂಡ ಇಂಪಾರ್ಟೆಂಟ್ ಅದ. ऐसा हरगिज मत कीजिए, पुलिस तलाशी करे तो अशोभनीय बात होगी, बड़े जलसे में थोड़ी गड़बड़ी होगी ही. इन लेखक ने कमरा छोड़कर जाने का निर्णय क्यों लिया? चप्पल, चश्मा, कंबल गायब हो गए, ताला तक चोरी हो गई, इसी डर से उन्होंने कमरा छोड़कर जाने का निर्णय लिए ಅಂತ ಸ್ವಲ್ಪ ಪ್ರಾಕ್ಟೀಸನ್ನು ಮಾಡ್ರಿ. ಇನ್ನು ಇದು ಬಾಲ್ ಶಕ್ತಿ ಒಳಗಡೆ ಇರ್ತಕ್ಕಂಥ ಎರಡು ಪ್ರಶ್ನೆ, ಅದು ಕೂಡ ಗಾಂವ್ को आदर्श गांव कैसे बनाया जा सकता है ಅಥವಾ बच्चे गांव के लिए क्या क्या काम करते हैं ಅನ್ನೋದನ್ನು ಕೇಳಿದ್ದಾರೆ. सफाई के लिए रोज़ एक घंटा काम करना, कूड़ा कचरा डालने के लिए निश्चित जगह बनाना, गड्ढों को मिट्टी से ढांपना, गांव के चारों तरफ पेड़ पौधे लगाना, घर में फलदार पेड़ लगाना, परिसर को स्वच्छ रखना, गांव को हरा भरा रखना ಅಂತ ಬರೆದ್ರೆ ಸಾಕು. ಇನ್ನು पाँच हज़ार रुपये मिलने पर ಎಸ್ ಮೋಹನ್ ने क्या सोचता है ಅಂತ ಕೇಳಿದರು. और इस धनराशि प्रधान अध्यापक को दे देंगे, उन्होंने पुस्तकालय में गरीब बच्चों को पुस्तक के प्रबंधन करेंगे ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು ಸೂರ್ಯಶ್ಯಾಮದಲ್ಲಿರ್ತಕ್ಕಂಥ ಪ್ರಶ್ನೆ, ಯಶೋಧ ಕೃಷ್ಣ के क्रोध को कैसे शांत करती है?
कहती है कि यशोदा कृष्ण को, सुनो कृष्ण, बलराम जन्म से ही दुष्ट है और चुगलखोर है। मैं गोदर की कसम खाकर कहती हूँ, मैं ही तेरी माता हूँ, तू ही मेरा पुत्र है। ಇನ್ನು बलराम कृष्ण के माता पिता के बारे में क्या कहता है ಅಂತ ಇತ್ತು. सो बलराम कृष्ण को कहता है कि तुम्हारे माता पिता कौन है? तुम्हें यशोदा जन्म नहीं दिया है बल्कि मोल लिया है। तुम्हारा शरीर का रंग काला है लेकिन नंद और यशोदा तो गोरे हैं ಅಂತ ಬರೆದ್ರೆ ಸಾಕು. ಇನ್ನು दिनकर जी के अनुसार मानव का सही परिचय मोस्ट इंपॉर्टेंट। एक मानव दूसरे मानव से प्रेम से रिश्ता करना, आपस की दूरी को मिटाना, स्नेह का बांध बांधना, भाईचारे समझना, स्वयं को पहचानना, ಚೈತನ್ಯ ಬುದ್ಧಿ ವರ್ಕಿ ಜೀತ್ ಅನ್ನೋದನ್ನು ಕೂಡ ನೀವು ಬರಿದ್ರೆ ಅಂಕ ಕೊಡ್ತಾರೆ. ಇನ್ನು ಮಾನವ ಕಿ ಭೌತಿಕ ಸಾಧನ ಅಂದ್ರೂ ಒಂದೇ, ಪ್ರಕೃತಿ ಪರ ಸರ್ವತ್ರ ಹೇ ವಿಜಯ ಪುರುಷ ಆಸೀನ ಅಂದ್ರೂ ಒಂದೇ. ಎರಡೂ ಪ್ರಶ್ನೆಗೆ ಸೇಮ್ ಉತ್ತರನೇ ಇದ್ದಾವೆ. ಏನದಪ್ಪ ಅಂತಂದರೆ, ಎಸ್, आज के मानव प्रकृति के हर तत्व पर विजय प्राप्त किया है। जल, विद्युत, भाप, पवन का ताप आदि पर नियंत्रण कर रखा है। नदी, पर्वत, सागर को लांघ सकता है। ज्ञान विज्ञान का आगार है। ಗಗನ ಸೆ ಪಾತಾಳ ತಕ ಸಬ್ ಕುಚ್ ಜ್ಞೇಯ ಹೇ ಅಂತ ಬರೆದ್ರೆ ಸಾಕು. ಇನ್ನು ಪೂರಕ ವಾಚನದಲ್ಲಿ ಶನಿ ಕಾ ವಾಯುಮಂಡಲ್ ಕಿನ್ ಕಿನ್ ಗೈಸೌ ಸೆ ಬನಾ ಹೇ ಅನ್ನೋದು ಇಂಪಾರ್ಟೆಂಟ್. ನಾಲ್ಕು ನೆನಪಿಟ್ಕೊಡ್ರಿ, ಹೈಡ್ರೋಜನ್, ಹೀಲಿಯಂ, ಮೀಥೇನ್ ಮತ್ತು ಅಮೋನಿಯಂ. ಆಮೇಲೆ ಶನಿನೇ ಸುಂದರ ಗ್ರಹ ಅಂತ ಹೇಗೆ ಕರೀತಾರೆ? ಶನಿ के चारों ओर वलय है, स्पष्ट तथा विस्तृत है। यह वलय शनि के गोले में सुंदर और हार जैसे दिखते हैं। ಇನ್ನು ಶನಿ को ಯಾಕೆ ठंडा ಗ್ರಹ ಅಂತ ಕೇಳಬಹುದು? ಏಕೆ? शनि ग्रह सूर्य से दूरी पर है, सूर्य का ताप कम पड़ता है, तापमान शून्य के नीचे एक सौ पचास डिग्री सेंटीग्रेड के आसपास रहता है ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದ. ಇನ್ನು ಸತ್ಯಕ್ಕೆ ಬಾರೆ ಮೇ ಶಾಸ್ತ್ರ ಮೇ ಕ್ಯಾ ಕಹಾ ಗಯಾ ಹೇ ಅಂತ ಕೇಳಿದ್ರು. ಸೊ ಸತ್ಯೊಳಗೆ ಏನು ಹೇಳಿದ್ದಾರೆ? ಸತ್ಯಂ ಬ್ರೂಯಾತ ಪ್ರಿಯಂ ಬ್ರೂಯಾತ ನ ಬ್ರೂಯಾತ ಸತ್ಯಂ ಪ್ರಿಯಂ. ಸಚ್ ಬೋಲೋ ಜೋ ದೂಸರೋಂ ಕೋ ಪ್ರಿಯ ಲಗೆ, ಅಪ್ರಿಯ ಸತ್ಯ ಮತ್ ಬೋಲೋ. ಇನ್ನು ಸತ್ಯದ ಬಗ್ಗೆ ಮಹಾತ್ಮ ಗಾಂಧೀಜಿ ಕಥನ ಮೋಸ್ಟ್ ಇಂಪಾರ್ಟೆಂಟ್. ಸತ್ಯ ಏಕ್ ವಿಶಾಲ್ ವೃಕ್ಷ है, उसका जितना आदर किया जाता है उतने ही फल उसमें लगते हैं, उनका अंत नहीं होता ಅಂತ ಬರೆದ್ರೆ ಸಾಕು. ಇನ್ನು ಮಾತೃಭೂಮಿಯಲ್ಲಿ ಎರಡರಲ್ಲಿ ಒಂದು ಕ್ವಶನ್ ಅಂತೂ ಮೂರು ಮಾರ್ಕ್ಸ್ಗೆ ಆರಾಮಾಗಿ ಬರ್ತದೆ. ಒಂದನೇದು ಪ್ರಕೃತಿ ಸೌಂದರ್ಯ, ಎರಡನೇದು ಸ್ವರೂಪ. ಇದೆರಡೂ ಇರಲಿಲ್ಲ ಅಂದರೆ ವಿಶೇಷತೆ ಅಂತ ಒಂದು ಪ್ರಶ್ನೆ ಬರ್ತದೆ. ಸೊ ವಿಶೇಷತೆಯಲ್ಲಿ ಏನಿರ್ತದೆ, ಎರಡೂ ಸೇರಿಸಿನೇ ಬರೆಯೋದು, ಎರಡೂ ಸೇರಿಸಿ ಮಾತೃಭೂಮಿಯ ವಿಶೇಷತೆ ಆಗ್ತದೆ, ಅದು ಕೂಡ ಗೊತ್ತಿರಲಿ. ಪ್ರಕೃತಿ ಸೌಂದರ್ಯ ಅಂದಾಗ ಏನು ಬರೀತೀರಿ? ಎಸ್, मातृभूमि के खेत हरे भरे और सुहाने हैं, फल फूलों से भरे हैं। मातृभूमि के अंदर अपार खनिज संपत्ति है और उसके ಏನಿದೆ ಅದು ನಯನ ಮನೋಹರ ಹೇ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರೆದ್ರೆ ಸೊ ಖಂಡಿತವಾಗಿರ್ತಕ್ಕಂಥ ಅಂಕಗಳನ್ನು ಕೊಡ್ತಾರೆ. ಇನ್ನು ಸ್ವರೂಪದಲ್ಲಿ ಮಾತೃಭೂಮಿ के एक हाथ में न्याय पताका है, दूसरे हाथ में ज्ञानदीप है। मातृभूमि अमरों की जननी है, इसके उर में ಗಾಂಧಿ ಬುದ್ಧ ಅವರ ರಾಮ ಶಾಯಿತ ಹೈ ಅಂತ ಬರೆದ್ರೆ ಸಾಕು.
ಇನ್ನು ಸಮಯ ಕಾ ಮಹತ್ವ, ಇದು ಆ್ಯಸ್ it is ಡಿಕ್ಟು ನಿಮಗೆ ಪ್ರಶ್ನೆ ಬಂದೇ ಬರ್ತಕ್ಕಂಥದ್ದು ಮೂರಂಕಿಕ್ಕೆ. ಇದು ಸಮಯ ಕಿ ಪಹಚಾನದಲ್ಲಿರ್ತಕ್ಕಂಥದ್ದು. ಓಕೆ, समय को व्यर्थ नहीं करना है, सही समय पर सही काम करना है, विश्वास से काम करना है, आलस को दूर करना है, मेहनत से काम करना है. ಇಷ್ಟು ಬರೆದ್ರೆ ಸಾಕು. ಇನ್ನು ದೋಹಾಗಳ ಭಾವಾರ್ಥದಲ್ಲಿ ಪ್ರತಿ ದೋಹಾಗಳನ್ನು ನೀವು ಏನು ಮಾಡ್ರಪ್ಪ ಅಂತಂದ್ರೆ ವಾಕ್ಯ ರೂಪದಲ್ಲಿ ಬರೀರಿ. ಇದ್ದಿದ್ದನ್ನು ವಾಕ್ಯ ರೂಪದಲ್ಲಿ ಬರೆದ್ರೂ ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಇಲ್ಲಿ ಅದೇ ಟ್ರಿಕ್ಸ್ ಯೂಸ್ ಮಾಡಿದ್ದಾರೆ. ಮುಖ್ಯ ಮುಖಸೋ ಚಾಯೆ ಖಾನ ಪಾನಕೋ ಏಕ ಪಾಲೈ ಪೋಸೆ ಅಂಗ ತುಳಸಿ ಸಹಿತ ವಿವೇಕ. ಸಿಂಪಲ್ ಬರೆದಿದ್ದಾರೆ. ಮುಖಿया मुख के समान होना चाहिए, खाने पीने का काम अकेला करता है, सारे अंगों का पालन पोषण करता है, उसी प्रकार मुखिया भी होना चाहिए. ಇಷ್ಟು ಬರೆದ್ರೆ ಸಾಕು. ಇನ್ನು ರಾಮನಾಮ ಮನಿ ದೀಪದರು ಜೀಹ ದೇಹರಿ ದ್ವಾರ ತುಳಸಿ ಬೀತರ ಬಾಹಿರೋ ಜೋ ಚಾಹಸಿ ಉಜಿಯಾರ. ಇಲ್ಲಿ ಏನು ಬರೀಬೇಕು? जिस प्रकार देहरी पर दिया रखने से उसका प्रकाश घर के भीतर और बाहर फैलता है, उसी प्रकार मनुष्य अपने जीह पर राम नाम की जपन करना है, इससे आंतरिक और ಬಾಹ್ಯ ಶುದ್ಧಿ ಹೋತಿ ಅಂತ ಸ್ವಲ್ಪ ನೀವೇನು ಮಾಡಬೇಕು, ವಾಕ್ಯಗಳನ್ನು ಕ್ರಿಯೇಟ್ ಮಾಡಬೇಕು. ಇನ್ನು ಇದು ಭಾಳ ಈಸಿ ಅದ. ದಯಾ ಧರ್ಮ ಕಾ ಮೂಲ ಹೇ ಪಾಪ ಮೂಲ ಅಭಿಮಾನ ತುಳಸಿ ದಯಾನ ಛಾಡಿಯೇ ಜಬಲಗ ಘಟಮೆ ಪ್ರಾಣ. ಇಲ್ಲಿ ಏನು ಬರಿಬಹುದಪ್ಪ ಅಂತಂದ್ರೆ ದಯಾ ಧರ್ಮ ಕಾ ಮೂಲ ಹೇ ಅಭಿಮಾನ್ ಪಾಪ ಕಾ ಮೂಲ ಹೇ, ಜಬ್ ತಕ್ ಶರೀರ್ ಮೇ ಪ್ರಾಣ ಹೇ ತಬ್ ತಕ್ ದಯಾ ನಹಿ ಛೋಡ್ನಿ ಹೇ ಅಂತ ಬರೆದ್ರೆ ಸಾಕು. ಇನ್ನು ಸೋಷಿಯಲ್ ನೆಟ್ವರ್ಕಿಂಗ್ ಏ ಕ್ರಾಂತಿಕಾರಿ ಖೋಜೆ, ಇದನ್ನು ಆಲ್ರೆಡಿ ನೀವು ನಿಬಂಧದಲ್ಲಿ ಬರೆದಿರ್ತೀರಿ, ಓಕೆನಾ? ಲಾಭನೂ ಕೂಡ ಬರೆದಿರ್ತೀರಿ, ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಸೋಷಿಯಲ್ ನೆಟ್ವರ್ಕಿಂಗಲ್ಲಿ ಏನು ಬರಿಬೋದು? ದುನಿಯಾ के लोगों को एक जगह पर खड़ा कर दिया है. सोशल नेटवर्किंग के कई साइट्स है, फेसबुक, ट्विटर, आरकुट, लिंक्डइन. इससे देश विदेश के लोगों का रहन सहन, वेशभूषा, कला, संस्कृति आदि को समझ सकते हैं और इसका प्रभाव शीघ्राति शीघ्र हमारे समाज पर पड़ रहा है ಅಂತಲೂ ಕೂಡ ಬರಿಬಹುದು. ಇನ್ನು ಇಂಟರ್ನೆಟ್ನ ಲಾಭಗಳದಾವ, ನಿಮಗೆ ಗೊತ್ತದ. घर बैठे बैठे खरीदारी कर सकते हैं, चित्र वीडियो संदेश भेज सकते हैं, कोई भी बिल भर सकते हैं, पैसे भेज सकते हैं. ಓಕೆ, ಆಮೇಲೆ e governance, I T I T E, social networking, video conference ಅವೆಲ್ಲವುಗಳನ್ನು ಕೂಡ ನೀವು ಬರೀಬಹುದು. ಇನ್ನು ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಅಂತ ಒಂದು ಪ್ರಶ್ನೆ ಬರ್ತದೆ. ಇದು ಇಂಪಾರ್ಟೆಂಟ್. ಅಲ್ಲಿ ಒಂದು ಆರು ಕೆಲಸಗಳಿದ್ದಾವೆ. ಸುಬಹ ನಾಸ್ತಾ ಕರಾನ, ಮೆಹಮಾನೋ ಕೋ, ಇದು ರೋಬೋನಿಲ್ ಧಕ್ सक्सेना के घर में क्या क्या काम करता था ಅದು ಇದೆ. ಧೀರಜ್ सक्सेना को बुद्धिमान रोबोट की ज़रूरत क्यों ಅಂತಂದರೆ ನಾತಿ ಪೋತೋं का ಹೋಮ್ವರ್ಕ್ कराना और ವರ್ಡ್ ಪ್ರೊಸೆಸರ್ ಪರ್ ಕಾಮ್ ಸಂಭಾಲನಾ, ಇವು ಎರಡೇ ಎರಡು ಸೆಂಟೆನ್ಸ್ಗಳನ್ನು ಅಲ್ಲಿ ಬರ್ತದ. ಇನ್ ಕೇಸ್ ಮೂರು ಮಾರ್ಕ್ಸ್ ಕೇಳಿದ್ರೆ ಏನು ರೋಬೋನಿಲ್ ಕ್ಯಾ ಕ್ಯಾ ಕಾಮ್ ಕರ್ತಾ था ಅಂದಾಗ ಸುಬಹ ನಾಸ್ತಾ करना, मेहमानों के स्वागत में द्वार खोलना, बच्चों को कहानी सुनाना, नाती पोता का होमवर्क कराना, पालतू जानवर शेरों को घुमाना और कंप्यूटर पर वर्ड प्रोसेसर का काम संभालना. ಇನ್ನು ರೋಬೋನಿಲ್ ರೋಬೋದೀಪ್ಗೆ ಮುಲಾಖಾತ್ ಕಾ ವರ್ಣನ್ ಕೇಳಿದರು, ಅದೇನು ಭಾಳಷ್ಟು ಇಂಪಾರ್ಟೆಂಟ್ ಇಲ್ಲ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ಇನ್ನು ಗಿಲ್ಲುಕೆ ಪ್ರತಿ ಮಹಾದೇವ್ ಮಮತಾ ಕಾ ಪ್ರೇಮ ಭಾವ ಅಂತ ಕೇಳಿದ್ದಾರೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಅದ. ಮಮತಾ ಗಿಲ್ಲು के प्राण बचाती है, खाने को काजू बिस्कुट देती है, छोटी सी घर बना कर रखती है, बाहर जाने के लिए मुक्त करती है, अपने साथ खाना खिलाती है. ಇದು ಬರಲಿಲ್ಲ ಅಂದ್ರೆ ಅಲ್ಲಿ ಕ್ರಿಯಾಕಲಾಪ ಅಥವಾ ಕಾರ್ಯಕಲಾಪ ಅಂತದ. ಸೊ ಅದನ್ನು ನೀವು ಏನು ಮಾಡ್ರಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿರಿ. ಅವು ಎರಡದಾವ. ಸರ್ಸೆ ಪರ್ದೆ ಪರ್ ಚಡ್ ಜಾತಾ ಥಾ, ಅದು ಒಂದು ಸೆಂಟೆನ್ಸು. ಆಮೇಲೆ ಫೂಲ್ದಾನ್ ಕೆ ಫೂಲೋ ಮೇ ಪರ್ದೆ ಕಿ ಚುನ್ನಟ್ ಮೇ ಸೋನ್ಜು ಕಿ ಪತ್ಯೋ ಮೇ ಚಿಪ್ ಜಾತಾ ಥಾ, ಅದು ಕೂಡ ನೀವು ಬರೆದ್ರೆ ಅಂಕಗಳನ್ನು ನಿಮ್ಗೆ ಅಲ್ಲಿ ಕಾರ್ಯಕಲಾಪ ಪ್ರಶ್ನೆಯಲ್ಲಿ ಕೊಡ್ತಾರೆ. ಇನ್ನು ಗಿಲ್ಲುಕೆ ಅಂತಿಮ್ ಎಸ್ ಏನಿದೆ ದೀನ್ ಅಂತ ಕೇಳಿದರು. ಎಸ್ ಗಿಲ್ಲು सामान्यतः गिल्लू की जीवनावधि दो वर्ष से अधिक नहीं होती। दिन भर न कुछ खाया न बाहर गया, पंजे ठंडे हो रहे थे, हीटर जलाकर उष्णता देने की प्रयास किया किया सुबह की ಚಿರನಿದ್ರಾ ಮೇ ಗಿಲ್ಲು ಸೋ ಗಯಾ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆ, ಗಿಲ್ಲುನೆ ಲೇಖಿಕಾ ಕಿ ಗೈರ್ ಹಾಜರಿ ಮೇ ದಿನ ಕೈಸೆ ಬಿತಾಯೆ ಅಂತ ಕೇಳಿದರು. वो हमेशा उदास रहता था, काजू कम खाता था, दरवाजे खुलते ही झूले से दौड़ता था, किसी को देखकर निराश होकर लौटकर अपने घोंसले में जाकर बैठता था ಅಂತ ಬರೆದ್ರೆ ಸಾಕು. ಇನ್ನು ಕರ್ನಾಟಕ ಸಂಪದ ಪಾಠದಿಂದ ಬರ್ತಕ್ಕಂಥ ಪ್ರಶ್ನೆಗಳು. ಶಿಲ್ಪಕಲಾ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ಅಲ್ಲಿ ಮೂರೇ ಮೂರು ಪ್ರಶ್ನೆ. ಒಂದು ಶಿಲ್ಪಕಲಾ ಆಗಿರ್ಬೋದು, ಓಕೆ, ಇನ್ನೊಂದು ಪ್ರಾಕೃತಿಕ ಸೌಂದರ್ಯ ಆಗಿರ್ಬೋದು, ಇನ್ನೊಂದು ಭಾಷಾ ಮತ್ತು ಸಂಸ್ಕೃತಿ ದೇನಾಗಿರ್ಬೋದು. ಈ ಮೂರು ಪ್ರಶ್ನೆಗಳನ್ನು ನೋಡಿಕೊಂಡ್ರೆ ಸಾಕು. ಇಲ್ಲಿ ಶಿಲ್ಪಕಲಾದಲ್ಲಿ ಏನು ಕೊಟ್ಟಾರಂದ್ರೆ ಕರ್ನಾಟಕ ಶಿಲ್ಪಕಲಾ ಅನೋಖಿ ಹೇ, ಬೇಲೂರು ಹಲೇಬೀಡು ಕಿ ಮಂದಿರ ನಯನ ಮನೋಹರ್ ಹೇ, ಬಾದಾಮಿ ಐಹೊಳೆ के मंदिर बहुत सुंदर हैं, मैसूर का राजमहल विश्व प्रसिद्ध है, विजयपुर का गोल गुम्बज अद्भुत है, गोमटेश्वर की मूर्ति त्याग और शांति का संदेश देती है ಅಂತ ಬರೆದಿದ್ದಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಪ್ಪ ಅಂದರೆ ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಬೆಂಗಳೂರು ವಿಶ್ವಭರ್ ಕ್ಯೂ ಪ್ರಸಿದ್ಧ ಹೇ ಅಂತಲೂ ಕೂಡ ಕೇಳಬಹುದು. ಅಂದರೆ ಬೆಂಗಳೂರು ಕೋ ಸಿಲಿಕಾನ್ ಸಿಟಿ ಕಹಾ ಹೇ. ಇನ್ನು ನೆಕ್ಸ್ಟ್ ಬೆಂಗಳೂರು I T ಕೇಂದ್ರ ಹೇ, ಯಾ ಬಹುತ್ ಸಾರಿ ಸಾಫ್ಟ್ವೇರ್ ಕಂಪನಿಯಾ ಹೇ. ಅಂದರೆ ಬಡೆ ಬಡೆ ಉದ್ಯೋಗ ದಂಧೋಕೆ ಕೇಂದ್ರ ಅಂತ ಬರಿಬೋದು. H A L, I T I, B H L ಇವೆಲ್ಲವುಗಳನ್ನು ನೀವೇನು ಮಾಡ್ಬೋದು, ಭಾರತೀಯ ವಿಜ್ಞಾನ ಸಂಸ್ಥಾನ ಅನ್ನೋದನ್ನು ಬರೆದ್ರೂ ಕೂಡ ಸಾಕು. ಇನ್ನು ಮಹಿಳಾ ಕೆ ಸಾಹಸಗಾಥ ಪಾಠ ಕಾ ಆಶಯ ಅಥವಾ ಸಂದೇಶ ಮೋಸ್ಟ್ ಇಂಪಾರ್ಟೆಂಟ್. बचपन से ही परिश्रम से काम करना, मुसीबतों का सामना करना, हिमालय की चोटियों के बारे में जानकारी, मेहनत का फल अच्छा होता है, इस कथन को यह सिद्ध करता है ಅನ್ನೋದು ಒಂದು ಸೆಂಟೆನ್ಸ್ ಅದ, ಅದನ್ನು ನೋಡ್ಕೊಡ್ರಿ, ಪ್ರಾಕ್ಟೀಸ್ ಮಾಡಿರಿ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ದಕ್ಷಿಣಿ ಶಿಖರ್ ಪರ್ ಚಢತೆ ಸಮಯ ಬಚೇಂದ್ರಿಕೆ ಅನುಭವ ಅಂತ ಕೇಳಿದರು, ಅದು ಇಂಪಾರ್ಟೆಂಟ್ ಅದ. ಇನ್ನು ಬಚೇಂದ್ರಿಕಾ ಬಚ್ಪನ್ ಕೈಸೆ ಬೀತಾ ಅಂತ ಕೇಳಿದರು. ಇನ್ನು ಎವರೆಸ್ಟ್ ಕಿ ಚೋಟಿ ಪರ್ ಚಢಕರ್ ಬಚೇಂದ್ರಿನೇ ಕ್ಯಾ ಕಿಯಾ, ಸೊ ಅದು ಕೂಡ ನಾನು ಕೊಟ್ಟಿದ್ದೆ. ಸ್ವಲ್ಪ ನೀವು ಏನು ಮಾಡ್ರಪ್ಪ ಅಂದರೆ ನೋಡ್ಕೊಡ್ರಿ. ಇನ್ನು ಸಂಧಿಗಳಲ್ಲಿ ನೀವು ದೀರ್ಘ ಸಂಧಿಗಳನ್ನು ಗುರುತಿಸಬೇಕಾದ್ರೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಕೆಲವೊಂದು ನಾನು ಗ್ರಾಮರಲ್ಲಿ ಟ್ರಿಕ್ಸ್ ಕೊಟ್ಟಿನಿ. ಯಾವ ಸಂಧಿ ಪದಗಳಲ್ಲಿ ಯಾವ ಸಂಧಿ ಪದಗಳಲ್ಲಿ ಸ್ವರ ಚಿಹ್ನೆಗಳು ಆ ಆಗಿರ್ಬೋದು, ಇ ಆಗಿರ್ಬೋದು, ಉ ಆಗಿರ್ಬೋದು ಮತ್ತು ರಿ ಆಗಿರ್ಬೋದು. ಸೊ ಇವು ಬಂದು ಅಂತಂದ್ರೆ ಅದನ್ನು ನಾವೇನಂತೀವಿ? ದೀರ್ಘ ಸಂಧಿ ಅಂತ ಕರಿತೀವಿ ಅನ್ನೋದು ಗೊತ್ತಿರಲಿ. ಉದಾಹರಣೆಗೆ ವಿದ್ಯಾಲಯ ಐತಿ, ಇಲ್ಲಿ ಯಾಕೆ ಏನದಪ್ಪ ಅಂತಂದ್ರೆ ಆ ಸ್ವರ ಚಿಹ್ನೆ ಅದ, ಸತೀಶ್ಗ ಬಡಿ ಈ ಸ್ವರ ಚಿಹ್ನೆ ಅದ, ಲಘುತ್ತರ ಬಡಿ ಊದೇನದಪ್ಪ ಅಂದ್ರೆ ಸ್ವರ ಸ್ವರ ಚಿಹ್ನದ. ಹೀಗಾಗಿ ಆ, ಇ, ಉ, ರಿ ಈ ಸ್ವರ ಚಿಹ್ನೆಗಳು ಸಂಧಿ ಪದಗಳಲ್ಲಿದ್ದರೆ ಅದು ದೀರ್ಘ ಸಂಧಿಗೆ ಉದಾಹರಣೆ. ಇನ್ನು ಗುಣಸಂಧಿಯಲ್ಲಿ it's a very most important. ಮೇಲೆ ಏನಿರ್ತದಪ್ಪ ಅಂದ್ರೆ ಯ, ವ, ರ ಅಂತ ಹೇಳಿದ್ದಾರೆ. ಓಕೆನಾ? ಅಂದ್ರೆ ಮೇಲೆ ಒಂದೇ ಬಡಗಿ ಇತ್ತಂದ್ರೆ ರಮೇಶ, ಮಹೋತ್ಸವ, ಸಪ್ತರ್ಷಿ, ಇಲ್ಲೊಂದು ರ ಬರ್ತದ. ಓಕೆನಾ? ಅದು ಯಾವ ಸಂಧಿ ಆಗ್ತದಪ್ಪ ಅಂದ್ರೆ ಗುಣಸಂಧಿ ಆಗ್ತದ. ಇನ್ನು ವೃದ್ಧಿ ಸಂಧಿಯಲ್ಲಿ ಐ ಮತ್ತು ಔ ಅಂತ ಹೇಳಿದ್ದಾರೆ. ಸೊ ಮೇಲೆ ಎರಡು ಬಡಿಗೆ ಬರಬೇಕು, ಅದು ಐದಾಗಿರ್ಬೋದು ಅಥವಾ ಔದಾಗಿರ್ಬೋದು. ಓಕೆನಾ? ಅದು ಸಿಂಪಲಾಗಿ ಸದೈವ ಮತ್ತು ವನೌಷಧ ಎಲ್ಲ ಕೂಡ ವೃದ್ಧಿ ಸಂಧಿಗೆ ಉದಾಹರಣೆ. ಇನ್ನು ಎನ್ ಸಂಧಿದಲ್ಲಿ ಯವರ ಅರ್ಧನೇ ಬರ್ತಾವಂತ ಹೇಳ್ತೀವಿ. ಅವು ಈ ಥರನಾಗಿರ್ತಕ್ಕಂಥ ಒತ್ತಕ್ಷರಗಳ ಕಾಣ್ತಾವ. ಇತ್ಯಾದಿ, ಮನ್ವಂತರ, ಸ್ವಾಗತ, ಪಿತ್ರನುಮತಿ ಅನ್ನೋದು ಇವೆಲ್ಲ ಏನಪ್ಪ ಅಂದ್ರೆ ಎನ್ ಸಂಧಿಗೆ ಉದಾಹರಣೆಗಳು. ಇನ್ನು ಅಯಾದಿ ಸಂಧಿಯಲ್ಲಿ ಸಿಂಪಲಾಗಿ ಮೂರ ಶಬ್ದಗಳಿರ್ತಾವ. ಅಯ ಆಯ, ಅವ ಆವ, ಅಕ ಆಕ, ಈ ಥರನಾಗಿರ್ತಕ್ಕಂಥ. ಇಲ್ಲೇನದ ನಯನದಲ್ಲಿ ಅಯ, ನಾಯಕದಲ್ಲಿ ಆಯ, ನಾಯಿಕದಲ್ಲಿ ಐ, ಭವನದಲ್ಲಿ ಅವ, ನಾವಿಕದಲ್ಲಿ ಅವಿ ಇಕ. ಸೊ ಈ ತನಾಗಿರ್ತಕ್ಕಂಥ ಪ್ರತ್ಯಯಗಳೇನಾಗ್ತಾವಪ್ಪ ಅಂದ್ರೆ ಅಯಾದಿ ಸಂಧಿಯಲ್ಲಿ ಇರ್ತಾವ. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂದ್ರೆ ಸಮಾಸಕ್ಕೆ ಹೋಗೋಣ. ದ್ವಂದ್ವ ಸಮಾಸದಲ್ಲಿ ವೆರಿ ಈಸಿ, ನಡುವೆ ಯೋಜಕ ಚಿಹ್ನೆ ಇರ್ತದ. ನಡುವೆ ಒಂದು ಗೆರಿ ಬಡಗಿ ಇತ್ತಂದ್ರೆ ಅದು ವೃದ್ಧಿ, ಅದು ದ್ವಂದ್ವ ಸಂಧಿ ತಿಳ್ಕೊಡ್ರಿ. ದ್ವಿಗುದಲ್ಲಿ ಪೂರ್ವ ಪದ ಸಂಖ್ಯೆಯಿಂದ ಕೂಡಿರ್ತದ. ಪೂರ್ವ ಪದ ಸಂಖ್ಯೆಯಿಂದ ಕೂಡಿದ್ರೆ ಅದು ದ್ವಿಗು ಸಮಾಸ ಆಗಿರ್ತದ. ತತ್ಪುರುಷ ಸಮಾಸದಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ಸಮಾಸ ಪದ ಬಿಡಿಸಿದಾಗ ವಿಭಕ್ತಿ ಪ್ರತ್ಯಯಗಳು ಲೋಪವಾಗ್ತವೆ. ವಿಭಕ್ತಿ ಪ್ರತ್ಯಯಗಳು ಲೋಪ ಆದ್ರೆ ಅದು ಯಾವ ಸಮಾಸ ಅಂತೀವಿ? ತತ್ಪುರುಷ ಸಮಾಸ ಅಂತೀವಿ. ಇನ್ನು ವಿರಾಮ ಚಿಹ್ನೆಗಳನ್ನು ನೆನಪು ನೆನಪಿಟ್ಕೊಡ್ರಿ. ಸೊ ಇದು ಪೂರ್ಣ ವಿರಾಮ, ಅಲ್ಪ ವಿರಾಮ, ಪ್ರಶ್ನವಾಚಕ, ಭಾವಸೂಚಕ, ಈ ಚಿಹ್ನೆಗಳನ್ನು ಕೂಡ ನಿಮಗೆ ಗುರುತಿಸಲಿಕ್ಕೆ ಕೇಳಬಹುದು. ಇಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದಿತ್ತು. ಇನ್ನು ವಚನಗಳನ್ನು ನೆನಪಿಟ್ಕೊಡ್ರಿ. ಕೆಲವೊಂದು ಸದೈವ ಏಕವಚನದಲ್ಲಿ ಪ್ರಯೋಗವಾಗ್ತಾವ. ಪೇಡ್ ಪೇಡ್, ಘರ್ ಘರ್, ಲೋಗ್ ಲೋಗ್, ಫಲ್ ಫಲ್, ಅದು ನೆನಪಿರಲಿ. ಆಮೇಲೆ ಲಾಸ್ಟ್ ಆದಿಂದ ಅಂತ್ಯಗೊಳ್ತಕ್ಕಂಥ ಶಬ್ದ ಏದಲ್ಲಿ ಬಹುವಚನ ಆಗ್ತಾವ. ಬೇಟಾ ಬೇಟೆ, ಕುತ್ತಾ ಕುತ್ತೆ, ಲಡ್ಕಾ ಲಡ್ಕೆ. ಆಮೇಲೆ ಲಾಸ್ಟ್ ಬಡಿ ಈ ಇತ್ತಂದ್ರೆ ಛೋಟಿ ಈ, ಯಾ ಮೇಲೆ ಚಂದ್ರಬಿಂದು ಇರ್ತದ. ಓಕೆ, ಮಚ್ಲಿ ಮಚ್ಲಿಯಾ, ಲಡ್ಕಿ ಲಕಡಿ ಲಕಡಿಯಾ, ಕಹಾನಿ ಕಹಾನಿಯಾ. ಇನ್ನು ಲಾಸ್ಟ್ ನಿಮಗೆ ಆದಿಂದ ಇತ್ತಂದ್ರೆ ಎ ಆಗ್ತದೆ. ಸೊ ಫಾರ್ ಎಕ್ಸಾಂಪಲ್ ಗುಫಾ ಗುಫಾಯೆ, ಮಹಿಳಾ ಮಹಿಳಾಯೇ, ರೇಖಾ ರೇಖಾಯೆ. ಈ ಥರ ನೀವು ಏನು ಮಾಡಬೇಕಪ್ಪ ಅಂದರೆ ಚಂದ್ರಬಿಂದುವನ್ನು ಕೊಡಬೇಕು. ಇನ್ನು ಕೊಟ್ಟ ಪದಗಳಲ್ಲಿ ಜಸ್ಟ್ ಆನ ಇತ್ತಂದ್ರೆ ನಾವೇನಂತೀವಿ? ಪ್ರಥಮ ಪ್ರೇರಣಾರ್ಥಕ. ವಾನ ಇತ್ತಂದ್ರೆ ದ್ವಿತೀಯ ಪ್ರೇರಣಾರ್ಥಕ. ನಿಮಗೆ ಆನಾನೇ ಮಾತ್ರ ಇರ್ತದೆ. ಇಷ್ಟು ನಾನು ನಿಮಗೆ ಡೀಟೇಲಾಗಿ ನಲ್ವತ್ತು ಮಾರ್ಕ್ಸಿಗೆ ಒಂದು ವಿಡಿಯೋ ಹೇಳಿದ್ದೀನಿ. ಸೊ ಅದಕ್ಕಾಗಿ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.